ನಾವಿಬ್ರು ಮದುವೆ ಆದರೆ ತುಂಬ ಖುಷಿಯಾಗಿ ಬದುಕ್ತೀವಿ ಅಪ್ಪ.
ಇದು ನೀನ್ ಹೇಳ್ತಿರೋ ಕತೆ. ಸತ್ಯ ಏನು ಅಂತ ಹೇಳು ಬೋಳಿ ಮಗನೇ.
I am really sorry sir.
ನನ್ನ ಫಸ್ಟ್ ಸರ್ಕಲ್ ನಂಗೆ ಒಂದು 5,000 ಜನ ಗೊತ್ತು. 5,000 ಜನ ನೀವು ಸಿನಿಮಾಗೆ ಹೋಗ್ಲಿಲ್ಲ ಅಂದರೆ ನನ್ನ ಸೋಲು. ನನ್ನ 5,000 ಜನ ನೀವು ಹೋಗಿ ಇಷ್ಟ ಆಗಿ ಬೇರೆಯವ್ರಿಗೆ ಹೇಳಿದ್ರೆ ನನ್ನ ಗೆಲುವು. ಈ ಜರ್ನಿ ಎಲ್ಲಿವರೆಗೂ ಹೋಗಿ ನಿಲ್ಲತ್ತೆ, success or failure is I don't know, but fighting is always there. ನಮಗೆ ಗೊತ್ತಿರೋ ವಿಚಾರನ ಹೇಳಬೇಕು ಅಂದರೆ ನನ್ನ ಜೀವನದಲ್ಲಿ ಯಾವುದೂ ನನ್ನ ಕೇಕ್ ವಾಕ್ ಆಗಿರಲಿಲ್ಲ ಸರ್. ನನ್ನ ಅಗ್ರಿಕಲ್ಚರ್ ವೀಡಿಯೋಗಳು ನೋಡಿ ನಿಮ್ಗೆ ಇಷ್ಟ ಆಗಿದ್ರೆ, ನನ್ನನ್ನು ಬಿಗ್ ಬಾಸಲ್ಲಿ ನೋಡಿ ನಿಮ್ಗೆ ಇಷ್ಟ ಆಗಿದ್ರೆ, ಅಥವಾ ನನ್ನ ಜೊತೆ ನೀವು ನನ್ನ ಸ್ನೇಹಿತರು ಅಥವಾ ಫ್ಯಾಮಿಲಿ ಮೆಂಬರ್ ಆಗಿದ್ರೆ, ತಾವುಗಳು ಶುಕ್ರವಾರ ಶನಿವಾರ ಈ ಸಿನಿಮಾ ನೋಡೋಕೆ ಹೋಗ್ಬೇಕು. You are my first circle. ಸಾಕಷ್ಟು ಸಮಾಜದ ಬಗ್ಗೆ ಏನಾದರೂ ಒಂದು ಸ್ಥಿತಿಗತಿಗಳೇನಾದರೂ ಬಂದ ಕೆಟ್ಟದೋ ಪರಾನೋ ವಿರೋಧನ ನಾನು ನಿಂತ್ಕೊಂಡು ಮಾತಾಡಿದ್ದೀನಿ.
ಸಿನಿಮಾ ಅನ್ನೋದು ಕೇವಲ ಒಂದು ರೋಮಾಂಚವನ್ನು ಹುಟ್ಟಿಸುವ ಅಥವಾ ಕ್ರೇಜನ್ನು ಹುಟ್ಟಿಸುವ ಅಥವಾ ಫುಟ್ಪಾತಲ್ಲಿದ್ದವರು ಗಗನಚುಂಬಿಯಾಗಿ ಹೆಲಿಕಾಪ್ಟ್ರಲ್ಲಿ ಓಡಾಡುವ ಈ ಕತೆಗಳನ್ನು ಕೇಳಿದಷ್ಟು ರೋಚಕ ಅಲ್ಲ ಅಂತ ಗೊತ್ತಾಯ್ತು ನಿಮಗೆ ಅಲ್ಲ?
ಕೇಳ, ಓ ನನಗೆ ಎಷ್ಟೋರು ಡೈಲಾಗ್ ಯಾವಾಗಲೂ ನೆನಪಾಗ್ತಾರೆ. ಇಲ್ಲಿ ಹೀರೋಗಳನ್ನ ಯಾರು ಹುಟ್ಟಾಕಲ್ಲ, ಹೀರೋ ಆಗ್ಬೇಕು ಅನ್ನೋದು ಅದು ಸತ್ಯ ಅನ್ಸುತ್ತೆ. ಪ್ರತಿಯೊಬ್ಬರು ಇಷ್ಟು ಹೋರಾಟಗಳು ಮಾಡ್ಕೊಂಡ್ ಬಂದಿರ್ತಾರೆ ಸಾಕಷ್ಟು ಜನ ಅಂತ ನಾನು ಬಿಲೀವ್ ಮಾಡ್ತೀನಿ ಅದನ್ನ.
ಯಾರು ಬಂದ್ರಾ? ಇಲ್ಲ. ಹೋಗ್ತೀರಿ? ಇಲ್ಲ. ಹುಡುಗ ಮುಂದುವರಿಸ್ಬೋದನ? ಹಾಂ. ಸೊ ಅದೇ ಈಗ ಎಷ್ಟೋ ಜನ ಹಾಗೆ ಭಾವಿಸ್ಬಿಡ್ತಾರೆ, ಸಿನಿಮಾ ಅಂದರೆ ಅದು ಓವರ್ ನೈಟ್ ಸಕ್ಸಸ್ ಆಗಿ ಹೀರೋ ಪಟ್ಟವನ್ನು ತರುವಂಥದ್ದು.
ಸಕ್ಸಸ್ ಅಂತ.
ಈಗ ನಮಗೆ ರಿಷಬನ್ನೆಲ್ಲ ನೋಡಿದ್ರೆ ಹಾಗೆ, ಆದರೆ ರಿಷಬ್ ಅದ್ರ ಹಿಂದೆ ಎಷ್ಟು ಸೈಕಲ್ ಹೊಡೆದಿದ್ದಾನೆ, ಎಷ್ಟು ಕಷ್ಟಪಟ್ಟಿದ್ದಾನೆ, ಎಂಥ ಅವಮಾನವನ್ನು ಸಹಿಸಿದ್ದಾರೆ, ಇನ್ಕ್ಲೂಡಿಂಗ್ ಕಾಂತಾರ ಬಿಡುಗಡೆ ಮೊದಲು, ಅವೆಲ್ಲ ಯೋಚನೆ ಮಾಡೋದಿಲ್ಲ.
ಹೌದು, ನಾನು ಅವರು ಒಂದು ಯಾವುದೋ ಒಂದು ಫಂಕ್ಷನ್ ಅಲ್ಲಿ ಕೂತ್ಕೊಂಡಿದ್ದಾಗ ಅವ್ರನ್ನ ಕ್ರಾಸ್ ಕ್ವಶನ್ಗಳು ಕೇಳಿರೋದು ನಾನು ಕೇಳಿಸ್ಕೊಂಡಿದ್ದೆ. ಒಂದೇ ಟೇಬಲ್ ಅಲ್ಲಿ ಕೂತ್ಕೊಂಡಿದ್ದಾಗ ಅವ್ರನ್ನ ಕ್ರಾಸ್ ಕ್ವಶನ್ ಮಾಡಿರೋದು. ಇವತ್ತು ಅವ್ರನ್ನ ಮಾತಾಡ್ಸಕ್ಕಾಗತ್ತ ಹಂಗೆ.
ಸೊ ಈ mehabooba ಸಿನಿಮಾ ಇವತ್ತಿನ ಸಂದರ್ಭದಲ್ಲಿ ಕನ್ನಡದಲ್ಲಿ ನಿಮ್ಮಂಥ ಹೊಸಬರು ತುಂಬ ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾ ತರ್ತಾ ಇದ್ದಾರೆ, ಮಾಡ್ತಾನೂ ಇದ್ದಾರೆ. ಆ ಪ್ರಯತ್ನ ಆ್ಯಕ್ಚುಲಿ ಶ್ಲಾಘನೀಯವೂ ಹೌದು, ಮತ್ತು ಅದು ನಿಜವಾಗಿಯೂ ಭವಿಷ್ಯವನ್ನು ಕನ್ನಡ ಚಿತ್ರರಂಗಕ್ಕೆ ಕಟ್ಕೊಡುವಂಥ ಭರವಸೆಯ ನೆಲೆಗಳು ಹೌದು. ಆದರೆ ಏನಾಗಿದೆ, 18 ಸಿನಿಮಾ, 20 ಸಿನಿಮಾ, 22 ಸಿನಿಮಾ, ನಮ್ಮ ಚೇಂಬರು ಗಿಂಬರು ಅದೆಲ್ಲ ಯಾವ ಚೇಂಬರು ಅಂತ ನಮಗೂ ಅರ್ಥ ಆಗ್ತಾ ಇಲ್ಲ. ಅದು ಏನು ಮಾಡ್ತಾ ಇದೆ ಅಂತ ಅವ್ರಿಗೂ ಗೊತ್ತಿದೆಯಲ್ಲೋ ಗೊತ್ತಿಲ್ಲ, ನಮಗಂತೂ ಗೊತ್ತಿಲ್ಲ.
ಯಾವುದೇ ಸಂಘಟಿತ ಪ್ರಯತ್ನ ಇಲ್ಲ, ಮತ್ತು ಕನ್ನಡ ಚಿತ್ರರಂಗವನ್ನು ಉಳಿಸುವಂಥ ಯಾವ ವ್ಯಕ್ತಿಗಳು ಕಾಣ್ತಾ ಇಲ್ಲ. ಒಂದು ರೀತಿಯ ಡೋಲಾಯಮಾನವಾಗಿದೆ, ಸಂಕ್ರಮಣ ಸ್ಥಿತಿ, ಅಯೋಮಯ. ಇಂಥ ಸ್ಥಿತಿಯಲ್ಲಿ ನಿಮ್ಮಂಥ ಹುಡುಗರು ಬರ್ತಾ ಇದ್ದೀರಿ, ಭರವಸೆದಾಯಕವಾಗಿ ಬರ್ತಾ ಇದ್ದೀರಿ. ನಿಮ್ಮ ಸಿನಿಮಾ ಯಾವ ಮಟ್ಟದ ಜನಪ್ರಿಯತೆಯನ್ನು, ಜನಾಕರ್ಷಣೆಯನ್ನು ಪಡ್ಕೋಬೋದು ಅಂತ ನಿಮಗೆ ಅನಿಸ್ತಾ ಇದೆ?
ಸರ್, ನಾನು I am very strong in marketing and business sir. I can thoroughly understand what will happen March 15ಕ್ಕೆ ಏನಾಗುತ್ತೆ ಅನ್ನೋದು. ನಾನು ಅದಕ್ಕೆ ನನ್ನ ಮಾರ್ಕೆಟಿಂಗ್ನ ದಿಕ್ಕನ್ನು ಬದಲಾಯಿಸಿದ್ದೀನಿ ಕಳೆದ ಒಂದು 4-5 ದಿನದಿಂದ. Because ನಾವು ಯಾವುದೇ ಪ್ರಚಾರ ಏನೇ ಮಾಡಿದ್ರು ಈಗ 8 ಕೋಟಿ ಪಾಪ್ಯುಲೇಷನಲ್ಲಿ 10 ಲಕ್ಷ ಸಿನಿಮಾ ವ್ಯೂವರ್ಸ್ ಅನ್ನೋದು ನಂಗೆ ಅರ್ಥವಾಗಿದೆ. ಸೊ ನಾನು mehabooba ಮಾರ್ಚ್ 15ಕ್ಕೆ ಬರ್ತಿದೆ ಅಂತ ಈ 10 ಲಕ್ಷದಲ್ಲಿ 8 ಲಕ್ಷ ಜನನ ಮುಟ್ಟಿದ್ದೀನಿ. ಆದರೆ ಯಾಕೆ ಈ ಸಿನಿಮಾಗೆ ನಾನು ಬರಬೇಕು ಅನ್ನೋ ಪ್ರಶ್ನೆಗೆ ನಾನು ಉತ್ತರ ಕೊಡಲಿಲ್ಲ ಅಂದರೆ ಯಾವ ಕಾರಣಕ್ಕೂ ಅವ್ರು ಬರೋದಿಲ್ಲ. ನೋಡ್ತಾರೆ ಬಿಟ್ರೆ, ಅಂದರೆ ಸಿನಿಮಾ ಬರ್ತಿದೆ, ಓಕೆ ಸಿನಿಮಾ ಹೋಯ್ತು ಅಷ್ಟೇ. ಯಾಕೆ ನಾನು ಬರಬೇಕು ಅಂತ ಅವ್ರ ಪ್ರಶ್ನೆ ಮೂಡಬೇಕು. ಯಾಕೆ ನಾನು ಬರಬೇಕು ಅನ್ನೋ ಪ್ರಶ್ನೆಗೆ ಉತ್ತರ ಯಾವಾಗ ಸಿಗತ್ತಂದ್ರೆ ಅವನೊಬ್ಬ ಸ್ನೇಹಿತ ಸಿನಿಮಾ ಚೆನ್ನಾಗಿತ್ತು ಗುರು ಹೋಗ್ ನೀನು ಅಂತಂದಾಗೆ ಸಿಗದ ಉತ್ತರ. ಸೊ ನಾ ಅದಕ್ಕೆ ಪ್ರತಿಯೊಬ್ಬರನ್ನು ಕೇಳ್ಕೊಳ್ಳೋದು ಇಷ್ಟೇ, ನನ್ನ ಸರ್ಕಲ್, ನನ್ನ ಫಸ್ಟ್ ಸರ್ಕಲ್, ನನ್ನ ವ್ಯವಸಾಯ, ನನ್ನ ಅಗ್ರಿಕಲ್ಚರ್ ವೀಡಿಯೋಗಳು ನೋಡಿ ನಿಮ್ಗೆ ಇಷ್ಟ ಆಗಿದ್ರೆ, ನನ್ನನ್ನು ಬಿಗ್ ಬಾಸಲ್ಲಿ ನೋಡಿ ನಿಮ್ಗೆ ಇಷ್ಟ ಆಗಿದ್ರೆ, ಅಥವಾ ನನ್ನ ಜೊತೆ ನೀವು ನನ್ನ ಸ್ನೇಹಿತರು ಅಥವಾ ಫ್ಯಾಮಿಲಿ ಮೆಂಬರ್ ಆಗಿದ್ರೆ, ತಾವುಗಳು ಶುಕ್ರವಾರ ಶನಿವಾರ ಈ ಸಿನಿಮಾ ನೋಡೋಕೆ ಹೋಗ್ಬೇಕು. You are my first circle. ನೀವುಗಳು ಈ ಸಿನಿಮಾ ಹೋಗಿ ನೋಡಲೇಬೇಕು. ಈ ನೀವು ಮಾಡ್ಬೇಕಾದ್ರೆ ಹೆಲ್ಪ್ ನನಗೆ, ನಿಮ್ಮ ಅಧಿಕಾರ, ನನ್ನ ಹಕ್ಕು ನಾನು ನಿಮ್ಮನ್ನು ಕೇಳೋದಕ್ಕೆ. ಯಾಕಂದ್ರೆ ನಾನು ನಿಮಗೋಸ್ಕರ ಏನೋ ಒಂದು ಮಾಡಿದ್ದೀನಿ, ನಿಮ್ಮ ಹತ್ರ ನಾನು ಜರ್ನಿ ಮಾಡಿದ್ದೀನಿ, ನನ್ನನ್ನು ಬೆಳೆಸಬೇಕಾಗಿರೋದು ನೀವುಗಳು, ನನ್ನ ಫಸ್ಟ್ ಸರ್ಕಲ್. ನೀವು ಹೋಗ್ಬಿಟ್ಟು ಸಿನಿಮಾ ಚೆನ್ನಾಗಿದೆ ಅಂತ ಹೇಳಿದ ತಕ್ಷಣ ನಾನು ಆಲ್ರೆಡಿ 8 ಲಕ್ಷ ಜನಕ್ಕೆ ತಲುಪಿದ್ದೀನಲ್ಲ, ಅವ್ರು ಹೋಗಕ್ಕೆ ಶುರು ಮಾಡ್ತಾರೆ ಸರ್. ಇವ್ರುಗಳೇ ಹೋಗ್ಲಿಲ್ಲ, ಯಾರಾದ್ರೂ ಹೋಗಿ ಹೇಳಿ ಅನ್ಕೊಂಡ್ರೆ ಇದೆಲ್ಲೂ ಹೋಗೋದಿಲ್ಲ. ನಾನೊಂದು ಶುಕ್ರವಾರ ಶನಿವಾರಕ್ಕೆ ಒಂದಷ್ಟು ಫಿಲ್ಲಿಂಗ್ ಅಂತ ಒಂದು 5 ಲಕ್ಷ ದುಡ್ಡು ಹಾಕಿ ಅವರು ಫಿಲ್ಲಿಂಗ್ ಮಾಡಿದವರು ಸುಮ್ಮನೆ ಅಲ್ಲಿ ರೀಲ್ಸ್ ಗಿಲ್ಸ್ ನೋಡ್ಕೊಂಡು ಅಲ್ಲಿಂದ ಎದ್ದು ಬರುವಂಥ ಪ್ರಯತ್ನಗಳು ನಡೀತವೆ. ಯಾವತ್ತೋ ಒಂದಿನ ಅಮೆಝಾನ್ ಎಲ್ಲ ಎಲ್ಲಾದ್ರೂ ಶೇರಿಂಗ್ ಬೇಸಿಸ್ ಅಲ್ಲಿ ಹಾಕಿದಾಗ ಚೆನ್ನಾಗಿತ್ತಂತೆ ಸಿನಿಮಾ ಅಂತ ಮಾತಾಡ್ಕೊಂಡ್ರೆ, ಇವತ್ತು 1 ವರ್ಷಕ್ಕೆ 2 ವರ್ಷಕ್ಕೆ ಸಿನಿಮಾ ನನಗೆ ಹೆಸರು ತಂದ್ಕೊಳ್ಳೋದ್ರಲ್ಲಿ ಸಂಶಯವೇ ಇಲ್ಲ. ಈಗ ಆಲ್ರೆಡಿ ನಾನು ಅನ್ಕಂದ್ರೆ ಶಶಿ ಒಬ್ಬ ಹೋರಾಟಗಾರ, ಈ ಸಿನಿಮಾ ಹೊರಗಡೆ ಬರ್ತಾ ಇದ್ದ ತಕ್ಷಣ ಜನರಿಗೆ ಅರ್ಥ ಆಗಿರುತ್ತೆ. ಬಟ್ ಈ ಸಿನಿಮಾ ಗೆಲ್ಲಬೇಕು ಅಂತಂದಾಗ ನನ್ನ ಫಸ್ಟ್ ಸರ್ಕಲ್ ನೋಡ್ಬೇಕು, ಚೆನ್ನಾಗಿದೆ ಅಂತ ಹೇಳಬೇಕು. ಚೆನ್ನಾಗಿದ್ರೆ, ಚೆನ್ನಾಗಿಲ್ಲ ಅಂದ್ರೆ ಬಿಟ್ಬಿಡಿ. ನನ್ನ ಫಸ್ಟ್ ಸರ್ಕಲ್ ನಂಗೊಂದು 5,000 ಜನ ಗೊತ್ತು. 5,000 ಜನ ನೀವು ಸಿನಿಮಾಗೆ ಹೋಗ್ಲಿಲ್ಲ ಅಂದ್ರೆ ನನ್ನ ಸೋಲು. ನನ್ನ 5,000 ಜನ ನೀವು ಹೋಗಿ ಇಷ್ಟ ಆಗಿ ಬೇರೆಯವ್ರಿಗೆ ಹೇಳಿದ್ರೆ ನನ್ನ ಗೆಲುವು.
ಆ ಪ್ರಯತ್ನ ಎಷ್ಟು ಮಾಡ್ತಾ ಇದ್ದೀರಿ?
ಸರ್ ಸಾಕಷ್ಟು ಮಾಡ್ತಾ ಇದ್ದೀನಿ. ನಾನು ಹೇಳಿದ್ನಲ್ಲ, ಕಾಲೇಜಿನ ಹಾಸ್ಟೆಲ್ಗೆ ಹೋಗಿ ಡೋರ್ ತಪ್ಪಿ ಬರ್ತಾ ಇದ್ದೀನಿ. ಅಣ್ಣ ನಾನು ನಿಮ್ಮ ಸೀನಿಯರ್ ಗುರು, ನೋಡ್ಬೇಕು ನೀನು ನನ್ನನ್ನು ಗೆಲ್ಸ್ಬೇಕು. ಯಾಕೆ ಗೆಲ್ಸ್ಬೇಕು? ನಾನು ನಿಮ್ಮ ಕಾಲೇಜಲ್ಲಿ ಓದಿರೋನು. ಯಾರೋ ಒಬ್ಬ ನಮ್ಮ ಸೀನಿಯರ್ ಬಿಗ್ ಬಾಸ್ಗೆ ಹೋದ ಅಂತ ನಾನು ಬಿಗ್ ಬಾಸ್ಗೆ ಅಪ್ಲಿಕೇಶನ್ ಹಾಕಿದೆ. ಅವರು 50 ದಿನಕ್ಕೆ ಬಂದ್ರೆ ನಾನು 100 ದಿನ ಇದು ಗೆದ್ದು ಬಂದೆ. ನನಗೆ ಅವ್ರ ಇನ್ಸ್ಪಿರೇಷನ್. ನಾನು 100 ದಿನ ಗೆದ್ದು ಬಂದಿನಿ, ನನ್ನನ್ನು ಇನ್ಸ್ಪಿರೇಷನ್ ತಗೋಬೋದು ನೀನು. ನಾನು ಸಿನಿಮಾಲ್ ಗೆದ್ರೆ ನನ್ನನ್ನು ಇನ್ಸ್ಪಿರೇಷನ್ ತಗೊಂಡು ನಿನ್ನ ಜೂನಿಯರ್ ಯಾವನೋ ಒಬ್ಬ ಬರ್ತಾನೆ, ಅಥವಾ ನಿನ್ನಲ್ಲಿ ಯಾವನೋ ಒಬ್ಬ ಬರ್ತಾನೆ. ಸೊ ನನ್ನನ್ನು ಗೆಲ್ಸ್ಬೇಕಾಗಿರೋಂಥ ನಿನ್ನ ಜವಾಬ್ದಾರಿ, ನೀನು ಗೆಲ್ಸ್ಲೇಬೇಕು ನನ್ನನ್ನು. ಯಾಕಂದ್ರೆ ಏನು, ನಮ್ಮಪ್ಪ ಹಾಕಿದ ಆಲ್ದ ಮರ, ನಮ್ಮ ತಂದೆ ದುಡ್ಡು, ನಮ್ಮ ತಾತನ ದುಡ್ಡು ಎತ್ಕೊಂಬಂದು ಹಾಕೊಂಡಿಲ್ಲ ಸರ್ ನಾನು. ನನ್ನ ಪ್ರಾಮಾಣಿಕ ಹಾರ್ಡ್ ಅಂಡ್ ಮನಿ. ನಾನು ನೀವು ಹೇಳ್ತೀರಿ ಸರ್ ನಾನು ಯಾವ್ದು ದುಡ್ಡು ಇಸ್ಕೊಂಡು ರಿವ್ಯೂ ಮಾಡ್ತಿರ್ಲಿಲ್ಲ ಅಂತ. ನಾನು ಹೇಳ್ತೀನಿ ಸರ್, ಯಾವುದೇ ಒಂದು ಈವೆಂಟ್ಗೆ 1 ರೂಪಾಯಿ ದುಡ್ಡು ಇಸ್ಕೊಂಡಿರಲಿಲ್ಲ ಸರ್. ನಾನು ಬಿಗ್ ಬಾಸ್ ಗೆದ್ದಾದ್ಮೇಲೆ ಯಾವತ್ತೂ ಇಸ್ಕೊಂಡಿರಲಿಲ್ಲ ಸರ್. ನಾನು ಯಾವ್ದಾದ್ರು ಒಂದು ಕೊಟ್ಟೆ ಕೊಡ್ತೀವಿ ಅಂತಂದಾಗ ನಮ್ದು ಈ ಥರ ಒಂದು ಫರ್ಮ್ ಇದೆ, ಅದಕ್ಕೆ ಹಾಕಿ ಬೇಕಾದ್ರೆ ಅಂತ. ಏನು 5,000 10,000ಗಳು ಅಷ್ಟು ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದೀನಿ ಸರ್ ನಾನು. ಒಬ್ಬ ನನ್ನ ಜೀವನದಲ್ಲಿ ನಾನು ಫ್ಲೈಟ್ ಹತ್ತೀನಿ ಅಂತ ಅನ್ಕೊಂಡಿರಲಿಲ್ಲ ಸರ್. ನನ್ನ ಜೀವನದಲ್ಲಿ ಅನ್ಕೊಂಡಿರಲಿಲ್ಲ ನಾನು ಫ್ಲೈಟ್ ಹತ್ತೀನಿ ಅಂತ. ಅಂಥದ್ದು ನಾನು ಸಾಕಷ್ಟು ಜನಕ್ಕೆ ಎಂಪ್ಲಾಯ್ಮೆಂಟ್ ಕೊಟ್ಟಿದ್ದೀವಿ. ಈಗ ನಾನು ಗೆಲ್ಲೋದು ನನಗೋಸ್ಕರ ಅಂತ ನಾನು ಯಾವತ್ತು ಅನ್ಕೊಂಡ್ರೆ, ನಾನು ಗೆದ್ದು ಬಂದರೆ ನನ್ನ ಸಿನಿಮಾದ ಸಾಕಷ್ಟು ಜನ ತಂಡ ಗೆಲ್ಲತ್ತೆ. ನಮ್ಮ ಡೈರೆಕ್ಟರ್ ಗೆಲ್ತಾನೆ, ನಮ್ಮ ಕ್ಯಾಮ್ರಾಮ್ಯಾನ್ ಗೆಲ್ತಾನೆ, ನಮ್ಮ ಎಡಿಟರ್ ಗೆಲ್ತಾರೆ, ನಮ್ಮ ಪ್ರತಿ ತಂಡ ಗೆದ್ದಾಗ ಅವರೆಲ್ಲ ಸಪ್ರೇಟ್ ಸಪ್ರೇಟಾಗಿ ಒಂದು 5-5 ಸಿನಿಮಾಗಳು ಮಾಡ್ತಾರೆ.
ಆಮೇಲೆ ನಿಮ್ಮ ಗೆಲುವು ರೈತರ ಗೆಲುವು.
100% ಅದು. ನಾವು ಈ ಬೆಳಗ್ಗೆ ಟ್ರೈಲರ್ ಲಾಂಚ್ ಅಷ್ಟೇ ಸರ್, ಎಲ್ಲ ರೈತರ ಕೈಯಲ್ಲಿ ಟ್ರೈಲರ್ ಲಾಂಚ್ ಮಾಡಿಸಿದೆ. ಪ್ರತಿ ಜಿಲ್ಲೆಯಿಂದ ಒಬ್ಬೊಬ್ಬ ರೈತರು ಬಂದಿದ್ರು. ಅವರೆಲ್ಲರ ಕೈಲಿ ಅವ್ರ ತಾಯಿ ಕಾಲಿಗೆ ಬಿದ್ದು ಆಶೀರ್ವಾದ ಮಾಡ್ಕೊಂಡು ಅವ್ರ ಪಾಪ ಪ್ರೀತಿಯಿಂದ ಶಾಲ್ವ್ ಹಾಕಿದ್ರು, ರೈತ ಶಾಲ್ವ್ ಹಾಕಿದ್ರು. ಅವ್ರನ್ನ ಹಾಕ್ಬಿಟ್ಟು ನಾನು ಹಿಂಗೆ ಕೇಳ್ಕೊಂಡೆ, ದಯವಿಟ್ಟು ರೈತರುಗಳು ತಾವು ಯಾರಿದ್ರೆ ಬಂದು ಒಂದು ಸಾರಿ ಸಿನಿಮಾ ನೋಡಿ, ನಂಗೋಸ್ಕರ. ದೊಡ್ಡ ಜಾಗ ಬೇಡ. ನಾನು ಇವತ್ತಿಂದ 10 ವರ್ಷಕ್ಕೆ ನೀವು ಸಂದರ್ಶನ ಮಾಡಿದ್ರು, ನಾನು ಸ್ಟಾರ್ ಆಗಿದ್ರು, ನಾನು ಇವತ್ತು ಅವತ್ತಿಗೂ ಅದನ್ನೇ ಹೇಳ್ತೀನಿ, ನನಗೆ ಕಟೌಟು ಹೂವಾರನ ಹಾಲಾಭಿಷೇಕ ಬೇಡ, ಸಿನಿಮಾ ಶಶಿ ಸಿನಿಮಾ ಬರ್ತೀನಿ ಅಂದ್ರೆ ಒಳ್ಳೆ ಆಕ್ಟರ್ ಗುರು ಅಂತ ಅನ್ಸ್ಕೊಂಡ್ರೆ ಸಾಕು, ನನ್ನ ಜೀವನ ಸಾರ್ಥಕ. ಯಾಕಂದ್ರೆ ನಾನು ಅಷ್ಟೇ ಪಡ್ಕೊಂಬಂದಿರೋದು. ಕೆಲವ್ರು ಏನಂದ್ರೆ ಸಿನಿಮಾ ಮಾಡಿ ಫುಟ್ಪಾತ್ ಬಂದು ಲಾಸ್ ಆಗ್ಬಿಟ್ಟು ಹಂಗೆ ಹೆಂಗೆ ಅನ್ಕೊಂಡ್ರೆ, ನಾವು ಹುಟ್ಟಿದಾಗ ಏನು ಎತ್ಕೊಂಬಂದಿರಲ್ಲ ಸರ್, ಹೋಗ್ದಾಗ ಇನ್ನೇನು ಎತ್ಕೊಂಡು ಹೋಗ್ತೀವಿ. ಈ ಮಧ್ಯದಲ್ಲಿ ಬಂದಿರೋದು ಎವ್ರಿಥಿಂಗ್ is A profit. ನಾನು ಅನ್ಕೊಂಡೇ ಇರಲಿಲ್ಲ ಈ ಸಿನಿಮಾ ಜರ್ನಿನ ನಾನು ಅಥವಾ ಸಿನಿಮಾಗೆ ಬರ್ತೀನಿ ಅಂತ ನಾನು ಅನ್ಕೊಂಡಿರ್ಲಿಲ್ಲ, ಬಿಗ್ ಬಾಸ್ಗೆ ಹೋಗ್ತೀನಿ ಅಂತ ನಾನು ಅನ್ಕೊಂಡಿರಲಿಲ್ಲ. ಎಲ್ಲ journey is a profit for me. Life itself is a profit. There is nothing called as loss. ನಮ್ಮನ್ನ ನಂಬ್ಕೊಂಡಿರೋರ್ನ ಕೆಳಗಡೆ ಬಿಡದೇ ಇದ್ರೆ, ಕೈ ಬಿಡದೇ ಇದ್ರೆ ಜೀವನದಲ್ಲಿ ನಾವು ಗೆದ್ದಂಗೆ.
ನಿಮ್ಮ ಟೀಸರ್ ರಿಲೀಸಿಗೆ ನಿಮ್ಮವ್ರು ಯಾಕೆ ಬಂದಿರಲಿಲ್ಲ?
ಸರ್ ನಂಗೆ ಗೊತ್ತಿಲ್ಲ, ಬಹುಶಃ ನಾನು ಸುಮಾರು ಜನ ಕೇಳಿದೆ, ಅದು ಕರೆಯೋ ವಿಧಾನ ಅಲ್ವೇನೋ ನನಗೆ ಹೇಳಿದ್ರು. ಹಂಗೆ ಕರೆದ್ರೆ ಬರಲ್ಲ ಶಶಿ ಯಾರು.
ಮತ್ತೆ ಹೆಂಗ
ನಾನು ಫೋನ್ ಮಾಡಿದೆ, ನೀವು ಪರ್ಸನಲ್ ಆಗಿ ಹೋಗಿ ಭೇಟಿ ಮಾಡಬೇಕು, ನೀವೊಬ್ಬರು
ಈಗಿನ ಕಾಲದಲ್ಲಿ ಅದೆಲ್ಲ ಎಲ್ಲಿ ಸಾಧ್ಯ?
ಬಹುಶಃ ನಂಗೆ ಗೊತ್ತಿಲ್ಲ, ಫೋನಲ್ಲಿ ಕರೀತಾರೆ.
ಮದುವೆಗೇನೆ ಫೋನ್ನಲ್ಲಿ ಕರೀತಾರೆ,
ನಾನು ಇದನ್ನ ಕೇಳಿದೆ, ನೀವು ಹಿಂಗೆಲ್ಲ ಕರೆದ್ರೆ ಆಗೋದಿಲ್ಲ, ನೀವು ಹೋಗಿ ಪರ್ಸನಲ್ ಆಗಿ ಹೋಗಿ ಬೊಕೆ ಕೊಡಬೇಕು, ಕೇಳಬೇಕು, ಎರಡೆರಡು ಸಾರಿ ಕರಿಬೇಕು, ಮಾತಾಡಿಸ್ಬೇಕು, ಕರಿಬೇಕು, ಹಿಂಗೆ ಕರೆದಾಗ ಮಾತ್ರ ಬರಕ್ಕೆ ಸಾಧ್ಯ.
ಅದರ ಬದಲು ಇವೆಂಟನ್ನು ಅವ್ರ ಮನೆಗೆ ಕೊಂಡೋಗ್ಬಿಡ್ಬೇಕು.
<laughs> ನಾನು ಈ ಸಿನಿಮಾಗೆ ಅಂತಾನಲ್ಲ ಸರ್, ಈ ಹಿಂದೆ ನಾನು ಶುಗರ್ ಫ್ಯಾಕ್ಟ್ರಿ ಅಂತ ಒಂದು ಸಿನಿಮಾ ಮಾಡಿದ್ದೆ, ಕೆಮಿಯೋ ಮಾಡಿದ್ದೆ. ಒಂದು ಲಾಸ್ಟ್ ಫಿಲಮ್ನ ಲಾಸ್ಟ್ 15 ನಿಮಿಷ ಮಾಡಿದ್ದೆ ನಾನು. ಅಮೆಜಾನ್ನಲ್ಲಿ ಇದೆ ಈ ಸಿನಿಮಾ. ಅಷ್ಟು ನಿರೀಕ್ಷೆ ಮುಗಿಸ್ಲಿಲ್ಲ ಸಿನಿಮಾ ಅದು. ಆ ಸಿನಿಮಾಗೆ ಥಿಯೇಟರ್ಗೂ ನಾನು ಓಡಾಡಿದೆ. ಪ್ರತಿ ಥಿಯೇಟ್ರಿಗೂ ಹೋಗಿ ದಯವಿಟ್ಟು ಸಿನಿಮಾ ನೋಡಿ, ದಯವಿಟ್ಟು ಸಿನಿಮಾ ನೋಡಿ. ಪ್ರೊಡ್ಯೂಸರ್ ಒಂದು 6-7 ಕೋಟಿ ಬಂಡವಾಳ ಹಾಕಿದ್ದಾರೆ, ದಯವಿಟ್ಟು ಈ ಸಿನಿಮಾ ನೋಡಿ ಅನ್ನ ನನ್ನ ಪ್ರಯತ್ನನ ನಾನು ಮಾಡಿದೆ.
ಸೊ ಹಾಗಾದ್ರೆ ಈಗ ನಿಮ್ಮವರನ್ನ ಕರೆಯುವ ಪದ್ಧತಿ ನಿಮ್ಮ ಏನು ಮಾಡ್ಬೇಕು ಈಗ ನೀವು?
ನಂಗೆ ಗೊತ್ತಿಲ್ಲ ಸರ್, ನಾನು ಎರಡೆರಡು ಸರಿ ಹೋಗ್ಬೇಕು, ಮೂರ್ ಮೂರ್ <laughs> ಅಷ್ಟಲ್ಲಿ ಇವೆಂಟ್ ಮುಗ್ದೋಗಿರುತ್ತೆ.
ಎರಡೆರಡು ಸರಿ ಹೋಗ್ಬೇಕಾ? ಎರಡೆರಡು ಸರಿ ಇಲ್ಲ ಹೂ ಬುಕ್ಕೆ ತಗೊಂಡು ಹೋಗ್ಬೇಕಾ?
ನಾನು ಇದೊಂದು ಮಾಡಿದೆ ಸರ್. ನಾನು ಈ ಹಿಂದೆ ಶುಗರ್ ಫ್ಯಾಕ್ಟ್ರಿ ಅಂತ ಸಿನಿಮಾ ಮಾಡಿದ್ನಲ್ಲ, ನನ್ನ ಫ್ಯಾಮಿಲಿಯವ್ರನ್ನ ಸಾಕಷ್ಟು ಜನ ಕರೆದೆ, ಯಾರು ಬಂದಿರಲಿಲ್ಲ, ಯಾರು ನೋಡಲಿಲ್ಲ ಸಿನಿಮಾನ.
ನಾನು ಅದು ತದನಂತರ ಯಾರ್ದು ನಮ್ಮ ಫ್ಯಾಮಿಲಿ ಅವ್ರದ್ದು ನಾಮಕರಣ ಇತ್ತು, ನಮ್ಮ ಮನೆಯವರು ಬಂದಿದ್ರು, ನಮ್ಮ ತಂದೆ ತಾಯಿ ಬಂದಿದ್ರು, ಬಿಟ್ಟರೆ ಇನ್ಯಾರೂ ಬಂದಿರಲಿಲ್ಲ.
ನಿಮ್ಮ ಮನೆಯವ್ರು ಬಂದಿದ್ದೀರಾ?
ಅದು ನಂಗೆ ಬೇಜಾರಾಯಿತು ಒಂದು ಸ್ವಲ್ಪ. ಸೊ ನಾಮಕರಣ ಒಂದಾಯಿತು, ನಾನು ಹೋಗಲಿಲ್ಲ. ಯಾಕೆ ಅಂತದ್ದು, ಅದು ನಿಮ್ಮ ಮನೆ ಫಂಕ್ಷನ್, ಇದು ನನ್ನ ಮನೆ ಫಂಕ್ಷನ್, ನನ್ನ ಮನೆ ಫಂಕ್ಷನ್ ನೀವು ಬಂದಿಲ್ಲ, ಬೆಂಗಳೂರವರೆಗೂ ಯಾರು ಬರೋದು, ನೀನು ಹಳ್ಳಿಯಲ್ಲಿ ನಾಮಕರಣ ಮಾಡಿದ್ರೆ ಹಳ್ಳಿಯವ್ರಿಗೂ ನಾನು ಹೆಂಗೆ ಬರಲಿ ಅಂತ. I don't know it's right or wrong, that is the way of mind to fight ಅಂತ.
ಅಲ್ಲ, ಅದು ಕೊನೆಗೆ ಅಲ್ಲಿಗೆ ಬಂದು ನಿಲ್ಲುತ್ತೆ, ಅದು ಅಲ್ಲಿಗೆ ಬಂದು ನಿಲ್ಲುತ್ತೆ.
<laughs> ಓಕೆ, ಪ್ರಶ್ನೆ ಇದೆ,
ತಪ್ಪು ಸರಿ ಪ್ರಶ್ನೆಗಿಂತ ಭಾವನಾತ್ಮಕವಾಗಿ ಹರ್ಟಾದಾಗ ಅದು ಮನಸ್ಸು ಅದೇ ಯೋಚನೆ ಮಾಡುತ್ತೆ.
ಅದು ಮಾಡುತ್ತೆ, ಅದೇ ಯೋಚನೆ ಮಾಡುತ್ತೆ. ನಾನು ಗೊತ್ತಿಲ್ಲ ಸರ್, ಪ್ರಾಬಬ್ಲಿ ನನಗೆ ಸಪೋರ್ಟ್ ಅನ್ನೋದು ತುಂಬ ಕಮ್ಮಿ ಇದೆ ಸರ್ ಈ ಎಸ್ಪೆಷಲಿ ಈ ಫೀಲ್ಡಲ್ಲಿ. ನಾನು ಬಂದಿದ್ದು ಕೋಲಾರ ಚಿಕ್ಕಬಳ್ಳಾಪುರ ಪ್ರಾಂತ್ಯಗಳಾಗಿರೋದ್ರಿಂದ ಅಲ್ಲಿ ಜಾಸ್ತಿ ಪ್ರಭಾವ ಇರೋ ತೆಲುಗು ಇದ್ರ ಮೇಲೆ. ಸೊ ನಾನು ಡೊಳ್ಳು ಹೊಡಿತಿದ್ದೀನಿ ಅಂದಿದ ತಕ್ಷಣ ನನ್ಗೆ ಯಾರೋ ನಮ್ಮ ಹಳ್ಳಿಗೊಬ್ಬರು, ನಮ್ಮದು ಗೌರ್ಮೆಂಟ್ ಹಾಸ್ಪಿಟ್ಲಲ್ಲ ಇದೆ, ಅಲ್ಲಿ ಯಾರೋ ಒಬ್ಬ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಯಾರೋ ಕಾಂಪೌಂಡ್ರ್ ಯಾರೋ ಬಂದರು, ಡೊಳ್ಳು ಹೊಡಿತೀನಿ ಅಂದಿದ ತಕ್ಷಣ ಮನೆ ಕರ್ಸ್ಕೊಂಡು ಊಟ ಹಾಕಿ, ಇಲ್ಲಿ ಈ ಊರಲ್ಲಿ ಯಾರೋ ಕನ್ನಡ ಮಾತಾಡೋದು ನೋಡಿದ್ರೆ ನಂಗೆ ಖುಷಿ ಆಗ್ಬಿಡುತ್ತೆ ಅಂಥದ್ದು ಕರ್ನಾಟಕದ ಗಂಡು ಕಲೆ ಡೊಳ್ಳು ಕಲ್ತಿದ್ರಲ್ಲ ಸರ್, ತುಂಬ ಖುಷಿ ಆಯ್ತು, ಹೆಂಗೆ ಸರ್ ನೀವು ಅಂತೆಲ್ಲ ಹೇಳಿದ್ರು.
ಕಲೆ
ಅದೆಲ್ಲ ಖುಷಿ ಆಗೋದು ಒಂದೊಂದ್ಸರಿ ಅಷ್ಟೇ sir. We have to take it. I don't know ಈ ಜರ್ನಿ ಎಲ್ಲಿವರೆಗೂ ಹೋಗಿ ನಿಲ್ಲತ್ತೆ, success or failure is I don't know, but fighting is always there. ನಮಗೆ ಗೊತ್ತಿರೋ ವಿಚಾರನ ಹೇಳಬೇಕು ಅಂದರೆ ನನ್ನ ಜೀವನದಲ್ಲಿ ಯಾವುದೂ ನನ್ನ ಕೇಕ್ ವಾಕ್ ಆಗಿರಲಿಲ್ಲ ಸರ್. ಎಲ್ಲ ಹೋರಾಟ ಮಾಡೇ ಪಡ್ಕೊಂಡಿರೋದು. ನನ್ನ ಹೋರಾಟ ಶುರುವಾಗಿದ್ದೇ ನಾನು PUCಗೆ ಯಾವ ಕಾಲೇಜ್ಗೆ ಹೋಗ್ಬೇಕು ಅಂತ ನಾನು ನಿರ್ಧಾರ ಮಾಡ್ಕೊಂಡೆ. ನಮ್ಮ ತಂದೆ ಇಂಜಿನಿಯರಿಂಗ್ ಹೋಗಲೇಬೇಕು ಅಂತ ಹಠ ಇಟ್ಟಿದ್ರು. ನನ್ನ ಎಲ್ಲರ ಕೈಲಿ ಇನ್ಫ್ಲೂಯೆನ್ಸ್ ಮಾಡಿದೆ, ನಾನು ವ್ಯವಸಾಯನೇ ಓದೋದು ಅಂತ ಆವಾಗಿಂದ ಹೋರಾಟ ಮಾಡಿದ್ವಿ. MSc gold medal ತಗೊಂಡ್ಮೇಲೆ ಜಾಬ್ನ ಬಿಡಬೇಕು ಅಂತಂದಾಗ ಎಷ್ಟು ದೊಡ್ಡ ಹೋರಾಟ ಆಗಿರುತ್ತೆ ಅದು ಮನೆಯಲ್ಲಿ. ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿಲಿ ನಾವೆಲ್ಲ ವ್ಯವಸಾಯನೇ ಬೇಡ ಅಂತ ಒಂದು ಸಣ್ಣ ಸಣ್ಣ ಅಂಗಡಿಗಳಾಕಿ ಇಟ್ಕೊಂಡಿದ್ದೀನಿ, ನೀನು ಮತ್ತೆ ಬಂದು ವ್ಯವಸಾಯ ಮಾಡ್ತೀನಿ ಅಂತ, ನೀನು ದಡ್ಡ ನನ್ನ ಮಗ ನೀನು ಯಾವನ್ನಾದ್ರೂ ಅಂದರೆ.
ಮನೇಲಿ ಒಪ್ಪೋದಿಲ್ಲ.
ನಾನು ಆ ಕುರಿ ಸಾಕ್ತಿದ್ದೆ ಸರ್. ನಮ್ಮ ಸರ್ಕಲಲ್ಲಿ, ಫಸ್ಟ್ ಸರ್ಕಲಲ್ಲಿ ಪ್ರತಿಯೊಬ್ಬರು ಕುರಿ ಸಾಕ್ತಿದ್ದೇನೆ ಅಂತ ಯಾರು ಅಂತಿರಲಿಲ್ಲ, ಇವನು ಕತ್ತೆ ಸಾಕ್ತವನೆ ಅಂದರೆ ಒಂದು ಹೀಯಾಳಿಸುವ ಪದಗಳಷ್ಟೇ.
MSc gold medal
MSc gold medal ಕತ್ತೆ ಸಾಕೊಂಡು ಅವು ಸಾಕೊಂಡು ಇವು ಸಾಕೊಂಡು ಅವನೇ ಅಂತ ಇವೆಲ್ಲ ಅಂದರು. ಅಲ್ಲಿ ಹೋರಾಟ ನಡೆದಿದ್ದು. ನಾನು ಯಾವತ್ತು ಜಾಬ್ ಬಿಟ್ಟು ವ್ಯವಸಾಯ ಮಾಡ್ತೀನಿ ಅಂತ ನಮ್ಮ ಅಮ್ಮನ ಫೋನ್ ಮಾಡಿದೆ. ಅಮ್ಮ ಹಂಗೆ ಅಂದರು, ಬೇಡ ಅಂತ. ನಾನು ನಿಮ್ಮನ್ನು ಕೇಳ್ತಾ ಇಲ್ಲ, ನಾನು ಹೇಳ್ತಾ ಇದ್ದೀನಿ <laughs> ಅಷ್ಟೇ.
ಹೇಳ್ತಾ ಇದ್ದೇನೆ, ಬರ್ತಾ ಇದ್ದೇನೆ ಅಂತ ಅಷ್ಟೇ.
ಅದೇ ಸರ್, ನಾನು ಒಬ್ಬ ಗಂಡು ಮಗು, ಇಬ್ಬರು ಹೆಣ್ಮಕ್ಳು, ಅಕ್ಕಂದ್ರಿಬ್ರು.
ಎಷ್ಟು ಮಕ್ಕಳು ನೀವು? ಹಾಂ, ಅವರು ಸ್ವಲ್ಪ
ನಾನು ಕೊನೆ ಪಕ್ಷದಲ್ಲಿ ಊರಲ್ಲಿ ಹೋಗಿ ವ್ಯವಸಾಯ ಮಾಡಲಿಲ್ಲ.
ಹಾಂ
ನೀನು ಊರಲ್ಲಿ ಮಾಡಬೇಡಪ್ಪ, ಬೇರೆ ಎಲ್ಲಾದರೂ ಮಾಡ್ಕ, ನಾನು ಅಟ್ಲೀಸ್ಟ್ ಬೆಂಗಳೂರಲ್ಲಿ ಕೆಲಸ ಮಾಡ್ತಾನೆ ಅಂತ ಹೇಳ್ಕೊಂತೀನಿ ಅಂತೇಳಿ ಈ RR ನಗರಲ್ಲಿ ನಮ್ಮ ಅಕ್ಕ ಅವ್ರ ಮನೇಲಿದ್ದು ರಾಮನಗರದಲ್ಲಿ ನಾನು ಫಸ್ಟ್ ತೋಟ ಶುರು ಮಾಡಿದ್ದು. ರಾಮನಗರ ಮಾಗಡಿ ಮಧ್ಯದಲ್ಲಿ ಗೊಲ್ಲರ ದೊಡ್ಡಿ ಅನ್ನೋ ಒಂದು ಊರಲ್ಲಿ ಫಸ್ಟ್ ತೋಟ ಶುರು ಮಾಡಿದ್ದು.
ಅಕ್ಕಂದಿರ ಹೇಗೆ?
ಅಕ್ಕಂದ್ರೆ ಇಬ್ಬರು ಅಕ್ಕಂದ್ರಿ.
ಹಾಂ, ಅವ್ರ ಸಪೋರ್ಟ್ ಇತ್ತ?
ಅವು ಸಪೋರ್ಟ್ ಅಂದರೆ ಎಸ್ ಸರ್, ಸಪೋರ್ಟ್ ಇತ್ತು. ಅಂದರೆ ಸಪೋರ್ಟ್ ಅಂದರೆ ಹೆಂಗೆ, ಫೈನಾನ್ಷಿಯಲ್ ಸಪೋರ್ಟ್ ಇರ್ತಿರ್ಲಿಲ್ಲ.
ಅಲ್ಲಲ್ಲ, ಭಾವನಾತ್ಮಕವಾಗಿ.
ಇಲ್ಲ, ಅವೆಲ್ಲ ಇರ್ತಿತ್ತು, ನೋಡ್ಕೊಂಬ ಅವೆಲ್ಲ ಚೆನ್ನಾಗಿರ್ತು, ಚೆನ್ನಾಗಿ ನೋಡ್ಕೊಳ್ಳೋರು ಅದು ಹಂಗೆ. ಅದು ತಂದೆ ತಾಯಿಗಳ ಸಪೋರ್ಟ್ ಇದೆ, ಭಾವನಾತ್ಮಕವಾಗಿ ಎಲ್ಲ ಥರದ ಸಪೋರ್ಟ್ ಇದೆ, ಫೈನಾನ್ಷಿಯಲ್ ಸಪೋರ್ಟ್ ಇರಲಿ, ಭಯ ಅಷ್ಟೇ.
ಅಲ್ಲ, ಮಗ ಎಲ್ಲೋ ಸೋಲ್ಬಹುದು ಅಂತ ಭಯ ಅವ್ರಿಗೆ.
ಪಾಪ ಅವರ
ಯಾಕಂದ್ರೆ ಒಳ್ಳೆ ವಿದ್ಯೆ ಹತ್ತಿದೆ ತಲೆಗೆ, ಸರ್ಟಿಫಿಕೇಟ್ ತಗೊಂಡಿದ್ದಾನೆ, ಚೆನ್ನಾಗಿ ಓದ್ಕೊಂಡು,
ಯಾಕೆ ಸೋಲ್ಬೇಕು ಓದ್ಕೊಂಡು ಅವರ ನಮ್ಮ ಫ್ಯಾಮಿಲಿ
ಅದರಲ್ಲೂ ನೀವು ಗೌರ್ಮೆಂಟ್ ಕೆಲಸಕ್ಕೆ ಸೆಲೆಕ್ಟ್ ಆಗಿರೋ.
ಸೆಲೆಕ್ಟ್ ಆಗಿದ್ವಿ ನಮ್ಗೆ ಸರಿ. ಈಗ ಯಾವ ಅಪ್ಲಿಕೇಶನ್ ಆಗಿದ್ರು ನಮ್ಗೆ ಸಿಗುತ್ತೆ ಸರ್.
ಯಾವ ಕೆಲಸಕ್ಕೆ ಹೇಳಿದ್ದು?
ನಮಗೆ ಡೆಪ್ಯೂಟಿ ರೇಂಜರ್ ಆಗ್ತಿತ್ತು, ಅದು ನಾನು ಅಸಿಸ್ಟೆಂಟ್ ಪ್ರೊಫೆಸರ್ ಆರಾಮಾಗಿ ಆಗ್ತಿತ್ತು.
ಹಾಂ,
ನಾನು ಯಾವ ಪ್ರೊಫೆಷನ್ಗೆ ಹಾಕಿದ್ರು ನನಗೆ ಸಿಗ್ತಾ ಇತ್ತು because of my grade 89 point change ಅಥವಾ 90% MSc grade ಇತ್ತು. ಆ್ಯಂಡ್ ರಿಸರ್ವೇಷನ್ ಸಿಕ್ಕಾಪಟ್ಟೆ ಇತ್ತು, ಕಲ್ಚರಲ್ ಗೋಲ್ಡ್ ಮೆಡಲ್ ಇತ್ತು, ಸ್ಪೋರ್ಟ್ಸ್ ಗೋಲ್ಡ್ ಮೆಡಲ್ ಇತ್ತು, NSS, NCC, national ಪೆರಾಡ್ಗಳೆಲ್ಲ ಮಾಡಿದ್ವಿ.
ಹೌದೌದು, ಖಂಡಿತ.
ಸೊ ಆ ಕೋಟೆಗಳಲ್ಲಿ ಈಸಿಯಾಗಿ ನಂಗೆ ಜಾಬ್ ಸಿಕ್ಕಿರೋದು, <laughs> ಸಿಕ್ಕಾಪಟ್ಟೆ ಆಪ್ಷನ್ಸ್ ಇತ್ತು ನನಗೆ ಈ ಹೋಗೋದಿಕ್ಕೆ.
ಆರ್ಮಿಗೆ ಹೋಗ್ಬಿಡ್ಬೋದಿತ್ತಲ್ಲ. ಹ್ಞೂ,
ಸೊ ಹಂಗಾಗಿ ಅದೇ ನಾನು ಕಾಮೆಂಟ್ ಅಥವಾ ಟೀಕೆ ಆರಾಮಾಗಿ ಮಾಡ್ಬೋದು, ಇಷ್ಟೆಲ್ಲ ಮಾಡೋಕ್ಕೆ ಸಾಧ್ಯನಾ ಯಾರಾದರೂ ಒಬ್ಬ, ಹಿಂಗಿರೋಕ್ಕೆ ಸಾಧ್ಯ ಅಂತ. ಅದಕ್ಕೆ ನಾನು ಪಟ್ಟಿರೋ ಕಷ್ಟಗಳು ನನಗೆ ಗೊತ್ತು. ಈ ಕಾಲೇಜಲ್ಲಿ ಡೊಳ್ಳು ಡ್ಯಾನ್ಸ್ ಮಾಡಬೇಕು, ಅದು ರಾತ್ರಿ ಎಲ್ಲ ನಾಟಕ ಮಾಡಿ ಡೊಳ್ಳು ಹೊಡೆದು ಬೆಳಗ್ಗೆ ಎದ್ದಿದ ತಕ್ಷಣ ಕ್ಲಾಸಲ್ಲಿ ಹೋಗಿ ಕೂತ್ಕೊಂತಿದ್ವಿ. ನನ್ನ ಜೊತೆನೂ ಡೊಳ್ಳು ಹೊಡಿತಿದ್ರು, ಅವ್ರು ಹೋಗಿ ಮಲ್ಕೊಂತಿದ್ರು ನಾನು ಕ್ಲಾಸಿಗೆ ಬರಲ್ಲ ಅಂತ. But our fight is entirely different.
Correct.
ಎಲ್ಲವನ್ನೂ ಸರಿತೂಗಿಸ್ತಾ ಇದ್ವಿ. ಸಂಜೆ ಕೂತ್ಕೊಂಡು ಪಾರ್ಟಿನೂ ಮಾಡ್ತಿದ್ವಿ, ಬೆಳಗ್ಗೆ ಎದ್ದು ಓದ್ತಾನೂ ಇದ್ವಿ. So my perspective of looking life is ಎಲ್ಲವನ್ನೂ ನೋಡಬೇಕು, ಎಲ್ಲ ಥರದ ಎಕ್ಸ್ಪೀರಿಯನ್ಸು ಜೀವನದಲ್ಲಿ ಆಗಬೇಕು ಅಂತ ಹೇಳ್ತಾರೆ.
ಆಗಬೇಕು, ಅಚೀವ್ಮೆಂಟು ಆಗಬೇಕು.
ಅಚೀವ್ಮೆಂಟ್ ಆಗಬೇಕು. <laughs> Achievement is followed up, that is a result.
Correct correct. ಈ ಸಿನಿಮಾದ ಒಳಗೆ ಬಂದರೆ ಈ ಸಿನಿಮಾದ ಕಥೆ, ಅದರ ಕಥಾನಕ ಮತ್ತು ನೀವು ಸಿನಿಮಾ ಮಾಡಿದ ರೀತಿ, ಈಗ ನಿಮ್ಮ ಟ್ರೈಲರು ಬಹಳಷ್ಟು ಹೇಳ್ತಾ ಇದೆ. ಒಂದು ಅಲ್ಲಿ ಒಂದು ಒಳ್ಳೆಯ ನರೇಷನ್ ಇದೆ, ಮತ್ತು DOP ಬಹಳ ಒಳ್ಳೆಯ ಕೆಲಸ ಮಾಡಿದ್ದಾರೆ, ಒಳ್ಳೊಳ್ಳೆ ಜಾಗದಲ್ಲಿ ಕೋಸ್ಟಲ್ ಕರ್ನಾಟಕವನ್ನು ಎಕ್ಸ್ಪೋಸ್ ಮಾಡಿದ್ದೀರಿ. ನಿಮ್ಮ ಅಭಿನಯ ಮತ್ತು ಬೇರೆಯವರೆಲ್ಲರೂ, ಮತ್ತು ಶಿವರಾಮಣ್ಣನಿಂದ ಹಿಡಿದು ದೊಡ್ಡ ದೊಡ್ಡ ಕಲಾವಿದರು ಇದ್ದಾರೆ.
ಹೌದು,
ಈ ಸಿನಿಮಾದ ಒಳಗಡೆಯ ಒಂದು ಸತ್ವ ಅಂತ ಏನಿದೆಯಲ್ಲ, ಅದನ್ನು ನೀವು ಜನರಿಗೀಗ ಸಿನಿಮಾ ಬರ್ತಾ ಇರುವಾಗ ಎಷ್ಟರ ಮಟ್ಟಿಗೆ ಜನರಿಗೆ ಇದು ಬಹಳ ನೀವು ನೋಡುವಂಥ ಸಿನಿಮಾ ಅನ್ನುವ ದಿಕ್ಕಿನಲ್ಲಿ ಏನು ಭರವಸೆ ಇದೆ?
ಬೇರೆಯವ್ರ ಕತೆ ಬಿಟ್ಬಿಟ್ಟು ನನ್ನ ಕತೆ ಹೇಳ್ತೀನಿ ಸರ್ ನಾನು. ನನಗೆ ಈ ಸಿನಿಮಾ ಶಶಿನ ಎಷ್ಟು ಬದಲಾಯಿಸಿದೆ ಅಂತ ನಾನು ಹೇಳ್ತೀನಿ ಸರ್. ಈ ಸಿನಿಮಾದ 3-4 ವರ್ಷದ ಜರ್ನಿಗಳಲ್ಲಿ ರೈತ ಪ್ರತಿಭಟನೆಯಲ್ಲಿ ನಾನು ಪಾಲ್ಗೊಂಡೆ ಸರ್, ಭಾಷಣಗಳ ಮಾಡಿದೆ ಸರ್. ಈ ಸಾಕಷ್ಟು ಸಮಾಜದ ಬಗ್ಗೆ ಏನಾದರೂ ಒಂದು ಸ್ಥಿತಿಗತಿಗಳೇನಾದರೂ ಬಂದ ಕೆಟ್ಟದೋ ಪರಾನೋ ವಿರೋಧನ ನಾನು ನಿಂತ್ಕೊಂಡು ಮಾತಾಡಿದ್ದೀನಿ. ನನ್ನನ್ನು ವಾಯ್ಸ್ ರೈಸ್ ಮಾಡಿ ಅಷ್ಟು ದೂರದಲ್ಲಿ ಟೌನ್ ಹಾಲ್ ಹತ್ರ ಹೋಗಿ ಪ್ರೊಟೆಸ್ಟ್ ಮಾಡೋ, ಮೈಕ್ ಮುಂದೆ ಮಾತಾಡೋ ಅಂತ ನಾವು ಮಾಡಿರೋದು ಈ ಕತೆ. ಈ ಕತೆ ನನ್ನನ್ನು ವೈಯಕ್ತಿಕವಾಗಿ ಇಷ್ಟು ಬದಲಾಯಿಸಿದೆ. ಬಹುಶಃ ನಾನು mehabooba ಅನ್ನೋ ಸಿನಿಮಾ ಮಾಡದೇ ಇದ್ದಿದ್ರೆ ಅಲ್ಲಿಗೆ ಹೋಗ್ತಿರ್ಲಿಲ್ಲ, ನನಗೆ ಯಾಕೆ ಬೇಕು ಬಿಡು ಅನ್ಕಂತಿದ್ದೆ ನಾನು. ಸೊ ಈ ಒಂದು ಕತೆ ನನ್ನನ್ನು ಬದಲಾಯಿಸಿದೆ ಅಂದರೆ 2.5 ಗಂಟೆ ಕೂತ್ಕೊಂಡು ನೋಡೋ ನಿಮ್ಮನ್ನೂ ಬದಲಾಯಿಸುತ್ತೆ ಅನ್ನೋದು ನನ್ನ ಸ್ಟ್ರಾಂಗ್ ಫೀಲಿಂಗ್. ನಿಮ್ಮ ಮನಸ್ಥಿತಿ ಬದಲಾಯಿಸುತ್ತೆ. ಇದು ಸಮಾನತೆಯನ್ನು ಸಾರುವ mehabooba, ಏಕತೆ ಬಗ್ಗೆ ಮಾತಾಡುವಂಥ mehabooba, ವಿಶ್ವಮಾನವ ಸಂದೇಶವನ್ನು ಸಾರುವ mehabooba, ಹೀಗೆ ಈಕ್ವಾಲಿಟಿ ಬಗ್ಗೆ ಮಾತಾಡುತ್ತೆ. It is not only and ಹಂಗಂತ ಯಾವುದೋ ಒಂದು ಧರ್ಮನ ಎದುರಾಕೊಳ್ಳುತ್ತೆ ಅಥವಾ ನೀವು ಮಾಡ್ತಾರೆ ತಪ್ಪು ಅಂತ ಹೇಳೋದಿಲ್ಲ.
ಸಂಘರ್ಷವಲ್ಲ,
ಸಂದರ್ಭ ಅಂದ್ರೆ ಯಾವ ಡೈಲಾಗ್ ಈ ಸಿನಿಮಾ ಡೈಲಾಗ್ಗಳಿಲ್ಲ ಸರ್. ನೀಟಾಗಿ ನಾವು ಹೆಂಗೆ ಚರ್ಚೆ ಮಾಡ್ತಾ ಇದೀವಿ, ಬ್ಯೂಟಿಫುಲ್ ಚರ್ಚೆ ಆಗ್ತಿರುತ್ತೆ. ಹೀರೋ ಹೀರೋಯಿನ್ಗಳು ನನಗೆ ಅಲ್ಲಿ ನಿನ್ನೆ ಎಲ್ಲ ಹೋದ ಕಾಲೇಜಿಗೆ, ಅಣ್ಣ ಒಂದು ಡೈಲಾಗ್ ಹೊಡಿ ಡೈಲಾಗ್ ಹೊಡಿ ಅಂದೆ. ನಾನು ಯೋಚನೆ ಮಾಡಿದೆ ಒಂದು ಡೈಲಾಗ್ ಇಲ್ವಲ್ಲ ನಮ್ಮ ಸಿನಿಮಾಲಿ ಅನ್ನೋ ಥರ ಅನ್ಸಲ್ಲ. ಪಂಚಿಂಗ್ ಡೈಲಾಗ್ ಇಲ್ಲ, ಇರೋದೆಲ್ಲ ಏನು ಒಂದು ಕಾನ್ವರ್ಸೇಷನ್. ಇಲ್ಲ ನಾನು ನಿನ್ನನ್ನು ಬಿಟ್ಟಿರೋಕ್ಕಾಗಲ್ಲ, ನಾನು ಹಂಗಾಗುತ್ತೆ ಹಿಂಗಾಗುತ್ತೆ, ಏನೇ ಬಂದರೂ ನಾನು ನಿಂಗೋಸ್ಕರ ನಿಂತ್ಕೊಂತೀನಿ, ಈಗ ಕೂಲ್ ಕಾಮ್ ಕಂಪೋಸ್ಡ್ ಜಾಗಗಳಲ್ಲಿ ಹೇಳೋಂಥವು ಇರ್ತವೆ.
ಸಹಜವಾಗಿದೆ.
ಸೊ ಹಂಗಾಗಿ ಇದು ನೈಜ ಘಟನೆ ಆಗಿರೋದ್ರಿಂದ ಎಲ್ರಿಗೂ ಹತ್ರ ಆಗುತ್ತೆ ಸರ್ ಈ ಸಿನಿಮಾ. ಆ್ಯಂಡ್ ಈ ಸಿನಿಮಾಲ್ಲಿ ವಿಲನ್ ಅನ್ನೋ ಪಾತ್ರನೇ ಇಲ್ಲ ಅಂತ ನಾನು ಅನ್ಕೊಂತೀನಿ. ವಿಲನ್ ಅನ್ನೋನು ಒಂದು ಪಾಯಿಂಟಲ್ಲಿ ಇವ್ರನ್ನ ಅರಳಾಣ ನೋಡಿ ಅಯ್ಯೋ ಪಾಪ ಹಿಂಗಾಗ್ಬಾರ್ದಿತ್ತೇನೋ ಅಂತ ಅನ್ಕೊಂತಾನೆ. ಹೀರೋನೇ ಅಯ್ಯೋ ಮೋಸ್ಟ್ಲಿ ನಮ್ಮ ಅಪ್ಪನೂ ಕರೆಕ್ಟೇನೋ ಅನ್ಸುತ್ತೆ. ನಮ್ಮ ಅಪ್ಪನಿಗೆ ಯಾವುದೋ ಒಂದು ಪಾಯಿಂಟಲ್ಲಿ ಅಯ್ಯೋ ಇವ್ರು ಅಂದರೆ ಈ ನಮ್ಮ ದಿನನಿತ್ಯ ಜೀವನದಲ್ಲಿ ನಾವು ಎಷ್ಟೇ ದೊಡ್ಡ ವಿಲನ್ ಅಂತ ಬಂದ್ರೂ ಎಲ್ಲೋ ಒಂದು ಕಡೆ ಮೆಲ್ಟ್ ಆಗ್ತೀವಲ್ಲ, ಆ ಮೆಲ್ಟಿಂಗ್ ಪಾಯಿಂಟ್ ಎಲ್ಲ ಇದೆ ಈ ಸಿನಿಮಾಲ್ಲಿ. ಸೊ ಹಂಗಾಗಿ it is more ಸಂದರ್ಭಗಳು, ಆ ಸಂದರ್ಭಕ್ಕೆ ಯಾರು ಹೆಂಗೆ ಬದಲಾಗ್ತಾರೆ ಅನ್ನೋವಂಥದ್ದು ಬಿಟ್ಟರೆ ನಮ್ಮ ಸಿಕ್ಕಾಪಟ್ಟೆ ಕನೆಕ್ಟ್ ಆಗ್ಬೋದು ಸರ್ ಈ ಸಿನಿಮಾಗೆ.
ಸಂದರ್ಭಗಳು,
ನಾನು ಸ್ಟ್ರಾಂಗಾಗಿ ಬಿಲೀವ್ ಮಾಡ್ತಾ ಇದ್ದೀನಿ. ಸಾಕಷ್ಟು ಜನ ತೋರಿಸಿದ್ದೀನಿ ಸಿನಿಮಾನ ಆಲ್ರೆಡಿ. ತುಂಬ ಮೆಚ್ಚುಗೆಗಳನ್ನ ವ್ಯಕ್ತಪಡಿಸಿದ್ದಾರೆ ನನಗೆ, ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ, it's a good cinema, it's a good launch for you ಅಂತ ಈ ಮಾತುಗಳನ್ನ ನಾನು ಕೇಳ್ಪಟ್ಟಿದ್ದೀನಿ. ಸೊ ನಾನು ಅಲ್ಲಿವರೆಗೂ ತುಂಬ ದೊಡ್ಡ ಸಿನಿಮಾ ಅಂತ ಅನ್ಕೊಂಡ್ರು, ಇವ್ರ ಮಾತು ಕೇಳಿದಾಗ ಒಳ್ಳೆ ಸಿನಿಮಾ ಅಂತ ನಾನು ನಿರ್ಧಾರಕ್ಕೆ ಬಂದಿದ್ದೀನಿ.
ಬಿಡುಗಡೆಯ ಸಂಕಟ ಏನು? ಈಗ ಡಿಸ್ಟ್ರಿಬ್ಯೂಟರ್ಸ್ ಯಾರಾದರೂ ಬಂದಿದ್ದಾರಾ?
ಸರ್ ಹೇಮಂತ್ ಅನ್ನೋರು ಡಿಸ್ಟ್ರಿಬ್ಯೂಟ್ ಮಾಡ್ತಿದ್ದಾರೆ, PVR Hemant ಅನ್ನೋರು.
ಹಾಂ,
Because ನಾವು PVR ನಾವು ಮಲ್ಟಿಪ್ಲೆಕ್ಸ್ ಅಂತಲೇ ಕಾನ್ಸಂಟ್ರೇಟ್ ಮಾಡಿರೋದ್ರಿಂದ ಈಗ ಆಲ್ರೆಡಿ ಒಂದಷ್ಟು ಥಿಯೇಟರ್ ಲಿಸ್ಟ್ ಬಂತು ನಮ್ಗೆ. ನಮ್ಮ ಲಕ್ಕಿಲಿ ಒಂದಷ್ಟು ಮಂಡ್ಯ, ಮೈಸೂರು ಈ ಪ್ರಾಂತ್ಯಗಳಲ್ಲಿ ಸಿಂಗಲ್ ಸ್ಕ್ರೀನ್ಗಳು ಸರ್ ಈಗೊಂದು 60 ಸ್ಕ್ರೀನ್ಗಳು ಆಲ್ರೆಡಿ ಕನ್ಫರ್ಮ್ ಆಗಿದ್ದಾವೆ ಅಂತಂದರು.
ಸುಮಾರು ಎಷ್ಟು ಥಿಯೇಟ್ರಲ್ಲಿ ಬರುತ್ತೆ?
I don't know ಅದು ಚೇಂಜ್ ಆಗುತ್ತೋ ಇಲ್ಲೋ ನನಗೆ ಗೊತ್ತಿಲ್ಲ, ನನಗೂ ಇದು ಹೊಸ ಎಕ್ಸ್ಪೀರಿಯನ್ಸ್ ಆಗಿರೋದ್ರಿಂದ. ಸೊ ಇಷ್ಟು ಥಿಯೇಟರ್ ಲಿಸ್ಟ್ ಕನ್ಫರ್ಮ್ ಆಗಿದೆ ಸರ್ ಅಂತ ನಮಗೊಂದು ಪೇಪರ್
ನೀವು ಬರ್ತಾ ಇರೋ ಹೊತ್ತಿಗೆ ಆ ಡೇಟಿಗೆ ಯಾರಾದರೂ ಬರ್ತಾರಾ?
ಸೊ ಬರ್ತಿದ್ದಾರೆ. ಒಂದು 6 ಸಿನಿಮಾ ಇದ್ದಾವೆ. ಸೊ ಜಾಕಿ ಬರ್ತಿದೆ, ಅಪ್ಪು ಸರ್ ಸಿನಿಮಾ ಬರ್ತಿದೆ, ಆ ಪಾಯಿಂಟ್ ರೀ ರಿಲೀಸ್ ಆಗ್ತಿದೆ.
ರೀ ರಿಲೀಸು.
ಸೊ ಇನ್ನೊಂದು 3-4 ಸಿನಿಮಾಗಳಿದ್ದಾವೆ. ಬಟ್ they are all ನಾವು ಬರ್ತಿರೋ ಹೊತ್ತಿಗೆ ಒಂದಷ್ಟು ಕಂಟೆಂಟ್ ಇರೋವಂಥ ಸಿನಿಮಾಗಳು ಬರ್ತಿದ್ದಾವೆ. ಒಂದು 3 ಒಳ್ಳೆ ಕಂಟೆಂಟ್ ಇರೋ ಸಿನಿಮಾಗಳು ನಮ್ಮದು ಸೇರಿಸಿ ಅಂತ ನಾನು ಅನ್ಕೊಂಡು ನಾನು ಮೂರನ್ನೂ ಕಾಂಪಿಟೇಟರ್ ಅಂತ ಪರಿಗಣಿಸ್ತಾ ಇದ್ದೀನಿ. ಸೊ ಅವರು ಒಬ್ಬೊಬ್ರದ್ದು ಒಂದೊಂದು ಥರದ ಪ್ರಾಂತ್ಯಕ್ಕೆ ಸೇರಿರೋಂಥದ್ದು. ನಮ್ಮದು ನಾ ಲವ್ ಸ್ಟೋರಿ ಅಂತ ಸ್ಟ್ಯಾಂಡ್ ಆಗೋದು ನಾವು ಒಬ್ಬರೇ. ಸೊ the audience bifurcate ಆಗ್ತಾರೆ ಅಂತ ನಾನು ಅನ್ಕೊಂಡು ಲವ್ ಸ್ಟೋರಿನ ಇಷ್ಟಪಡೋರು ಡೆಫಿನೆಟಾಗಿ ಮೆಹಬೂಬಾಗಿ ಬರ್ತಾರೆ ಅನ್ನೋ ಒಂದು ನನ್ನ ಭರವಸೆ ಇದೆ.
ಈಗ ರೈತ ಮತ್ತು ಆ್ಯಕ್ಟಿಂಗು ಮಧ್ಯದಲ್ಲಿ ರಂಗಭೂಮಿ ಇದೆಯಾ? ಸ್ವಲ್ಪ ಸ್ವಲ್ಪ ಡೊಳ್ಳು ಈಗಲೂ ಇದೆಯಾ?
ಹೌದು ಸರಿ, ನಿನ್ನೆ ಹೊಡೆದೆ ಡೊಳ್ಳು. <laughs> ನಿನ್ನೆ ನಮ್ಮ ಶಿವರಾತ್ರಿ ಫಂಕ್ಷನ್ಗೆ ಮೆಹಬೂಬಾನ್ ಪ್ರಮೋಟ್ ಮಾಡೋಕೆ ಡೊಳ್ಳಲ್ಲೇ ಶುರು ಮಾಡೋಣ ಅಂತ ಬ್ಯೂಟಿಫುಲ್ ಆಗಿ ಡೊಳ್ಳು ಹೊಡೆದೆ ಶುರು ಮಾಡಿದ್ದು ನಿನ್ನೆ.
ಈಗ ಇವೆಲ್ಲವನ್ನು ಸಂಭಾಳಿಸ್ತೀರಿ
ಮಾಡ್ಬೋದು ಸರ್. ನಾವು ಅದೇ ಅನ್ಕೊಂತೀವಿ, someone who wants everything in life he handles time. ಯಾರಿಗೆ ಬೇಡ ಅನ್ನೋರು ಮೀಡಿಯಾನ ಹ್ಯಾಂಡಲ್ ಮಾಡ್ತಾರೆ.
ಅಷ್ಟೆ.
<laughs> ನಾನು ಟೈಮ್ನ ಹ್ಯಾಂಡಲ್ ಮಾಡೋಕೆ ನಂಗೆ ಗೊತ್ತು ಸರ್. ಬೆಳಗ್ಗೆ 6 ಗಂಟೆಗೆ ಎದ್ದು ಹೇಳ್ತೀನಿ. ನಾನು ಈಗಲೂ ಬೆಳಗ್ಗೆ ಎದ್ದಾಗೆಲ್ಲ ಜಾಗಿಂಗ್ ಮಾಡ್ತೀನಿ. ದಿನ ಒಂದು 6 ಕಿಲೋಮೀಟರ್, 7 ಕಿಲೋಮೀಟರ್, 8 ಕಿಲೋಮೀಟರ್ ಜಾಗಿಂಗ್ ಮಾಡ್ತೀನಿ. ನನಗೆ ಅದು ವರ್ಕೌಟ್ ಮಾಡಲಿಲ್ಲ ಅಂದರೆ ಆಗೋದು. ಈ ಪರಿಸ್ಥಿತಿಗಳಲ್ಲೂ ನಾನು ಬೆಳಗ್ಗೆ ಎದ್ದು ವರ್ಕೌಟ್ ಮಾಡ್ತಾ ಇದ್ದೀನಿ.
ಅದು ಒಂದು that is a lifestyle sir, that is what I enjoy. ನಾನು ಇವತ್ತಿನ ಪರಿಸ್ಥಿತಿಗಳಲ್ಲಿ ನನ್ನ ನರಳಾಟ ನೋಡಿದ್ರೆ ಸಾಕಷ್ಟು ಜನ ಅಯ್ಯೋ ಪಾಪ ಅನ್ಕ, ನಾನು ಇದನ್ನೂ ಒಂದು ಮನಸ್ಸಿನ ಕೋಣೆಯಲ್ಲಿ ಎಂಜಾಯ್ ಮಾಡ್ತೇನೆ, ಹಿಂಗಿರ್ಬೇಕು ಗುರು ಜೀವನ ಅಂದರೆ ಅಂತ ಇದನ್ನ ಎಂಜಾಯ್ ಮಾಡ್ತಾ ಇದ್ದೀನಿ ನಾನು ಪ್ರಾಮಾಣಿಕವಾಗಿ ಹೇಳ್ಬೇಕಂದ್ರೆ. ಬಟ್ ಎಲ್ಲೋ ಒಂದು ಕಡೆ ಆ ನೋವು ನನ್ನನ್ನು ನಾನು ಇದು ಮಾಡಿದಾಗ ಸ್ವಲ್ಪ ಎಮೋಷ್ನಲ್ ಆಗಿ ಆಗ್ಬಿಡ್ತೀನಿ, ಅಷ್ಟು ಬಿಟ್ಟರೆ ಎಂಜಾಯ್ ಮಾಡ್ತೀನಿ ನಾನು. I want, ನಾನು ದೇವರಲ್ಲಿ ಕೇಳ್ಕೊಳ್ಳೋದೆ, ಕೊಡು ಗುರು, ಎಷ್ಟು ಕಷ್ಟ ಕೊಡ್ತೀಯ ಕೊಡು, ಸಂಭಾಳಿಸೋ ಶಕ್ತಿ ಕೊಡೋದ್ರ ಜೊತೆಗೆ. ಬಿಟ್ಬಿಟ್ಟು ಎಲ್ಲ ಹಂಗೆ ಕೈಗೆ ಬಿಟ್ಬಿಟ್ಟು ಎಲ್ಲ ಮಧ್ಯದಲ್ಲಿ ಇಟ್ಬಿಡ್ಬೇಡ ನನ್ನ. ಎಲ್ಲಿ ಬೇಕಾದರೂ ಅಲ್ಲಿ ಏನು ಬೇಕಾದ್ರೂ ಇನ್ನೂ ಅಷ್ಟು ಕಷ್ಟ ಕೊಡು, ಬಟ್ ಅದನ್ನೆಲ್ಲ ನಿಭಾಯಿಸೋ ಶಕ್ತಿ ಕೊಡಬೇಕು. I always look up to like that sir. ನಾನು 10th exam ಸಿಕ್ಕಾಪಟ್ಟೆ ಕಷ್ಟಪಟ್ಟು ಓದ್ತಾ ಇದ್ದೀನಿ ಅಂದಿದ ತಕ್ಷಣ ನನಗೆ ಆ ಪಾಯಿಂಟಲ್ಲಿ ಇನ್ನೊಂದು 15 ದಿನಕ್ಕೆ ಬ್ಯೂಟಿಫುಲ್ ಆಗಿ ಎಂಜಾಯ್ ಮಾಡ್ತೀನಿ ಬಿಡಿ ಹಿಂದೆ ತಿರ್ಕೊಂಡು ಅಂತ ಅಲ್ಲೇನೋ ಒಂದು ನೋಟ್ಸ್ ಮಾಡ್ಕೊಂತೀನಿ. ಆ ಡೈರಿ ಬರೆಯೋ ಅಭ್ಯಾಸ ನಂಗೆ ತುಂಬ ಚೆನ್ನಾಗಿದೆ. ನನ್ನ ಮನೇಲಿ ದೊಡ್ಡದಾಗಿ ಬರ್ದ್ಬಿಟ್ಟಿದ್ದೀನಿ sir, Mehabooba is a blockbuster movie, Mehabooba takes what it wants, nobody are standing with Mehabooba, ನೀನು mehabooba ಕೈ ಬಿಡಬೇಡ ಅಂತ ಬರ್ತಿದ್ದೀನಿ. ಇದನ್ನು ಬರೆದು ಒಂದು ವರ್ಷ ಆಗಿದೆ.
Very good.
ನೀನು mehabooba ಕೈ ಬಿಡಬೇಡ, ಯಾರು ನಿನ್ನ ಜೊತೆಗೆ ನಿಂತ್ಕೊಂತ ಇಲ್ಲ, ನೀನು ಮೆಹಬೂಬನ ಕೈ ಬಿಡೋಕೆ ಹೋಗ್ಬೇಡ, ಬಿಟ್ಬಿಡು ಹೋಗ್ಬಿಡುತ್ತದು ಅದು ನಾನು ದೊಡ್ಡದಾಗಿ ಬರ್ಕೊಂಡೆ. ಸಾಕಷ್ಟು ಜನ ಸಪೋರ್ಟ್ ಮಾಡ್ತಾವ್ರೆ ಈಗ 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 ತುಂಬ ಸಪೋರ್ಟಿವ್ ಆಗಿ ನಿಂತ್ಕೊಂಡು
ನಿಮ್ಮ ಶ್ರೀಮತಿಯವ್ರದ್ದು ಎಷ್ಟು ಸಪೋರ್ಟ್ ಇದೆ?
ಸರ್. ಪಾಪ
ಅವ್ರಿಗೆ ಸಿನಿಮಾಕ್ಕೆ ಹೋಗೋದ್ರ ಬಗ್ಗೆ ಭಯ ಇಲ್ವಾ?
ಸರ್, ಅವರು ದೊಡ್ಡಬಳ್ಳಾಪುರಲ್ಲಿ ನಿಂತ್ಕೊಂಡು ಬ್ಯಾನರ್ಗಳು ಹಾಕ್ತಾರೆ ಸರ್. ಅವ್ರಿಗೆ ನಿಂತು ನಿಂತು ಬ್ಯಾನರ್ ಫೋಟೋ ಹೊಡೆದು ಕಳಿಸ್ತಾರೆ.
ವೆರಿ ಗುಡ್.
ನಂಗೆ ಅವ್ರ ಜಸ್ಟಿಫಿಕೇಶನ್ ಇಷ್ಟ ಆಗೋದೆ ಅಂದರೆ, she tells that ನನ್ನ ಕೈಯಲ್ಲಿ ಏನಾಗುತ್ತೆ ಅದನ್ನೆಲ್ಲವನ್ನು ಮಾಡಿಸ್ತೀನಿ. ಇವತ್ತು ಬೆಳಗ್ಗೆ ಕೂತ್ಕೊಂಡು 15-20 ಸ್ಟೇಟಸ್ ಹಾಕ್ಬಿಟ್ಟು ನನ್ನ Instagram ತೆಗೆದು ನಿನ್ಗಿಂತ ಜಾಸ್ತಿ ನಾನು ಹಾಕಿದ್ದೀನಿ ನೋಡು ಅಂದರು, <laughs> ನಿನಗಿಂತ ಜಾಸ್ತಿ ನಾನು ಹಾಕ್ಸಿದ್ದೀನಿ ಅಂತಂದರು. ಆ್ಯಂಡ್ ಯಾವ BBMP ಅಲ್ಲಿ ಮುನ್ಸಿಪಲ್ ಅವ್ರು ಬಂದ್ಬಿಟ್ಟು 2 ಬೋರ್ಡ್ಗಳು ಕಿತ್ತಾಕ್ಬಿಟ್ಟವ್ರೆ, ಅದಕ್ಕೆ ಕಳ್ಕೊಂಡು ಕೂತ್ಕೊಂಡಿದ್ರು ಅವರು. ಓ ತೆಗೆದುಬಿಟ್ರು ಅಂತೆ, ತಲೆ ಕೆಡಿಸ್ಕೊಬಿಡ ಅವಕ್ಕೆಲ್ಲ, ಇನ್ನೊಂದು ತೆಗೆದ್ಬಿಟ್ಟು ಇನ್ನೊಂದು ಕಡೆ ಹಾಕ್ಸ್ಬೋದು ಅವೆಲ್ಲ. ಸೊ ಇದರ ಅವರ ಹೋರಾಟ ತುಂಬ ದೊಡ್ಡದಾಗಿದೆ ಸರ್. She has, ಅವರು ಸಿವಿಲ್ ಇಂಜಿನಿಯರಿಂಗ್ ಮುಗಿಸಿರೋಂಥದ್ದು. ಮನೆಯಲ್ಲಿ ಕಾಲು ಕೆಳಗಡೆ ಇಟ್ಟು ಕೆಲಸ ಮಾಡಿದ್ದೇ ಇಲ್ಲ ಹುಡುಗಿ.
ಪಾಪ,
ಬಟ್ ಈಗ ಈ ಫ್ಯಾಕ್ಟ್ರಿ ಈ 6 ತಿಂಗಳಿಂದ ಕಂಪ್ಲೀಟ್ ಫ್ಯಾಕ್ಟ್ರಿನ ಸಿಂಗಲ್ ಹ್ಯಾಂಡಾಗಿ ಹ್ಯಾಂಡಲ್ ಮಾಡ್ತಾರೆ. ಅಂದರೆ ಅವರನ್ನು ಬೇರೆ, she is enjoying that process. ನಾನು ಅದನ್ನೇ ಹೇಳ್ತೀನಿ, ಯಾರ ಬಗ್ಗೆನೂ ತಲೆ ಕೆಡಿಸ್ಕೊ, ಯಾರೋ ಏನೋ ಜಾಸ್ತಿ ಕಷ್ಟಪಡ್ತಾ ಇದೀನಿ ಅದು ಇದು ನೀನು ಅನ್ಕೊಳಕ್ ಹೋಗ್ಬೇಡ, ಈ ಪ್ರೊಸೆಸ್ನ ಎಂಜಾಯ್ ಮಾಡು, ನಿನ್ನ ಜೀವನಕ್ಕೊಂದು ಅರ್ಥ ಇರುತ್ತೆ. ಸುಮ್ಮನೆ ಹಿಂದೆ ತಿರುಗಿ ನೋಡ್ಬಿಟ್ರೆ ಬಂದ್ಬಿಟ್ಟಿದ್ದೀನಿ ಅನ್ನೋದಕ್ಕಿಂತ ಹೆಂಗೆಲ್ಲ ಬಂದೆ ಗುರು ಅನ್ಸೋದಕ್ಕೂ ತುಂಬ ವ್ಯತ್ಯಾಸ ಇದೆ ಅಂತ ಹೇಳ್ತಾ ಇದ್ದೆ.
ಅದೃಷ್ಟ ನಿಮ್ಮದು ಅಲ್ಲ?
ಹೌದು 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 ಹೌದು.
ಲವ್ ಮ್ಯಾರೇಜಾ?
ಇಲ್ಲ ಸರ್, ಅರೇಂಜ್ ಮ್ಯಾರೇಜ್, ಮನೇಲಿ ನೋಡಿ ಮದುವೆ ಮಾಡಿರೋಂಥದ್ದು.
ಹಾಂ. ಹ್ಞೂ ಹ್ಞೂ
ಮದುವೆ ಆದಾಗ ನಮ್ಮ ಚರ್ಚೆಗಳಲ್ಲಿ ಗೊತ್ತಾಯಿತು, we will definitely make a great companion each together ಅಂತ ಅನ್ಕೊಂಡಿದ್ವಿ.
ಸೊ ನಿಮಗೆ ಒಳ್ಳೇದಾಗಲಿ.
Yes sir, yes
ರೈತನಾಗಿಯೂ ಗೆದ್ದಿದ್ದೀರಿ, ನಾಯಕನಾಗಲೂ ಗೆಲ್ತೀರಿ.
yes sir,
ಈ ಸಿನಿಮಾವರ್ಗ ಜನರ ಮನಸ್ಸನ್ನು ಗೆಲ್ತದೆ ಅನ್ನೋ ವಿಶ್ವಾಸ ನನಗೆ. ಯಾಕೆಂದರೆ ತುಂಬ ಉತ್ಸಾಹ ಇದೆ ನಿಮಗೆ, ಆಮೇಲೆ ಭಾಳ ನಿರಾಳವಾಗಿದ್ದೀರಿ, ಯಾವುದೇ ಕಲ್ಮಶ ಇದ್ದ ಹಾಗೆ ಅನಿಸೋದಿಲ್ಲ ನನಗೆ.
thank you, okay, thank you.
ಸಿನಿಮಾವನ್ನು ಗಾಢವಾಗಿ ಪ್ರೀತಿಸ್ತೀರಿ. ಹಾಗಾಗಿ ಪ್ರೀತಿಸುವ ಯಾವ ವಸ್ತುವು ಯಾವ ಸಂದರ್ಭವೂ ಸೋಲಿಗೀಡಾಗುವುದಿಲ್ಲ. ಪ್ರೀತಿ ಗೆಲ್ಲಬೇಕು, ಅದು ಗೆಲ್ತದೆ ಅಂತ ಅಂದ್ಕೊಳ್ತೇನೆ.
Yes sir.
Wish all the best.
Thank you, thank you so much, thank you so much. ನಿಮ್ಮ ಹತ್ರ ಮಾತಾಡಿ ತುಂಬ ಖುಷಿ ಆಯಿತು. ನಾನು ಬಹುಶಃ ಒಳ್ಳೆ ಇಂಟರ್ವ್ಯೂ ಆಯಿತು. ನಾನು ಸಾಕಷ್ಟು ಇಂಟರ್ವ್ಯೂಗಳು ಮಾಡಿದ್ರೆ ನಂಗೆ ತುಂಬ ಇಷ್ಟ ಆಗಿದೆ ಇಂಟರ್ವ್ಯೂ ಇದು ಅಂತ ಅನ್ಕೋಬೋದು.
Good, thank you.
Thank you, thank you sir.